Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ಸಂತೆಯಿಂದ ಸಂತನಡೆಗೆ ಯೋಗಸ್ಥ ಎಂಬ ಕೃತಿಯ ಐದನೇ ಮುದ್ರಣವು ಸಂಡೂರಿನ ಗುರುಭವನದಲ್ಲಿ ಬುಧವಾರ ಬಿಡುಗಡೆಗೊಂಡಿತು. ಬೆಂಗಳೂರಿನ ಆಧ್ಯಾತ್ಮಿಕ ಚಿಂತಕರಾದ ಜಂಬುನಾಥ್ ಮಳಿಮಠ ಇವರು ಈ ಕೃತಿಯನ್ನು ಬಿಡುಗಡೆಗೊಳಿಸಿದರು. ತಂದೆ ಈರಗರ್ ಓಬಣ್ಣ, ತಾಯಿ ದಿವಂಗತ ಓಬಮ್ಮನವರ ಸ್ಮರಣಾರ್ಥವಾಗಿ ಸಂಸದ ಇ ತುಕಾರಾಂ ಅವರು ಗ್ರಂಥ ದಾಸೋಹಗೈಯುವ ಮೂಲಕ ಕೃತಿಯ ಐದನೇ ಮುದ್ರಣವು ಹೊರತಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶಾಸಕಿ ಇ ಅನ್ನಪೂರ್ಣ ತುಕಾರಾಂ, ಜಗದೀಶ್ ಬಸಾಪುರ, ಕೃತಿ ಲೇಖಕರಾದ ರಾಗಂ, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ನಿಷ್ಠೆ ರುದ್ರಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಐಆರ್ ಅಕ್ಕಿ, ಪುರಸಭೆ ಅಧ್ಯಕ್ಷರಾದ ಎಸ್ ಸಿರಾಜ್ ಹುಸೇನ್, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಬಿ ನಾಗನಗೌಡ, ಶ್ರೀಶೈಲೇಶ್ವರ ವಿದ್ಯಾಕೇಂದ್ರ ಕಾರ್ಯದರ್ಶಿಗಳಾದ ಚಿದಂಬರ್ ನಾನಾವಟೆ ಸೇರಿದಂತೆ ಮುಂತಾದ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ದರು.
ಯೋಗ ಮತ್ತು ಯೋಗ್ಯತೆ ಎರಡನ್ನೂ ಉಳಿಸ್ಕೊಂಡಂಥ ತುಕಾರಾಮ್ ದಂಪತಿಗಳಿಗೆ ಈ ಐದನೆಯ ಮುದ್ರಣ.
ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾಯಿದೆ. ಅಪ್ಪಾಜಿ, ನನ್ನೊಂದು ಕನಸಿತ್ತು ನನ್ನ ಬಾಲ್ಯ ಜೀವನದಲ್ಲಿ. ಯಾಕಂದರೆ ಗುರಿ ಇರಬೇಕು, ಗುರು ಇರಬೇಕು ಹಿಂದೆ. ಆದರೆ ಈ ಗ್ರಂಥ ಬಿಡುಗಡೆ ಮಾಡಲಿಕ್ಕೆ ನನಗೆ ತಂದೆ ತಾಯಿ ನನಗೆ ಜನ್ಮ ಕೊಟ್ಟಿರ್ಬೋದು. ಆ ತಂದೆ ತಾಯಿ ಹೆಸರಲ್ಲಿ ಇವತ್ತು ನನಗೆ ನಿಂತು ಮಾತಾಡಲಿಕ್ಕೆ ಇವತ್ತು ಆಶೀರ್ವಾದ ಮಾಡಿರ್ತಕ್ಕಂಥ, ಜೀವನವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಗುರುನಾಥರವ್ರ ಭವನದಲ್ಲಿ ಒಂದು ಈ ಒಂದು ಕಾರ್ಯಕ್ರಮ ನೀಡಿರ್ತಕ್ಕಂಥದ್ದು ನಿಜವಾಗ್ಲೂ ಒಂದು ಅರ್ಥಪೂರ್ಣ ಒಂದು ವಿಶೇಷತೆ ಆಗಿದೆ. ಹಿಂಗಾಗಿ ನನಗೆ ಗುರಿ ಇತ್ತು, ಹಿಂದೆ ಗುರು ಇದ್ದರು. ಈ ಕಾರ್ಯಕ್ರಮ ಇವತ್ತು ನನಗೆ ಒಂದು ಐದನೇ ಕೃತಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ವಿಶೇಷವಾಗಿ ಇವತ್ತು ಸಿದ್ದೇಶ್ವರ ಸ್ವಾಮಿಗಳ ಒಂದು ಪಠ್ಯಪುಸ್ತಕದಲ್ಲಿ ನನ್ನ ಸಂಸದರದು, ಶಾಸಕರದು, ಜೊತೆಗೆ ನಮ್ಮ ಜಿಲ್ಲೆಯ ಎಲ್ಲರ ಶಾಸಕರನ್ನ ನಾನೊಂದು ಲೆಟರ್ ಮಾಡಿಕೊಡ್ತೀನಿ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಬಿಟ್ಟು ನಮ್ಮ ಪಠ್ಯಪುಸ್ತಕದಲ್ಲಿ ಸಿದ್ದೇಶ್ವರ ಗುರುಗಳದ ಒಂದು ಒಂದು ಪಾಠವನ್ನು ಅಳವಡಿಸ್ತಕ್ಕಂಥ ಒಂದು ಕೆಲಸ ನಾವು ಮುಂದಿನ ದಿನದಲ್ಲಿ ಖಂಡಿತವಾಗ್ಲೂ ನಾವು ಮಾಡಿದಾಗಲೇ ಮುಂದಿನ ಒಂದು ಒಂದು ಸಮಾಜಕ್ಕೆ ಒಂದು ಸಂದೇಶ ಹೋಗ್ತದೆ. ಅಂತ ನಿಟ್ಟಿನಲ್ಲಿ ನಾವು
ಆ ಪಾಠವನ್ನು ರಾಗಮ್ ಅವರೇ ತಯಾರು ಮಾಡಿಕೊಡ್ತಾರೆ.
ನಾನು ಮಾಡಿಸ್ತೀನಿ ಮಾಡಿಸ್ತೀನಿ ಯಾಕಂದರೆ ಅಪ್ಪಾಜಿ, ಮುಖ್ಯಮಂತ್ರಿಗಳು ಭಾಳ ಆತ್ಮೀಯ.
ಬೇಜಾರು.
ತುಕಾರಾಮ ಏನು ಲೆಟರ್ ಕೊಟ್ಟಾನಂದ್ರೆ ಕಣ್ಣು ಮುಚ್ಕೊಂಡು ಸೈನ್ ಮಾಡಿ ಅದನ್ನ ಅಳವಡಿಸ್ತಕ್ಕಂಥದ್ದು ಇತಿಹಾಸ ನಮ್ಗೆ ನೋಡಿದ್ದೀವಿ. ಹಿಂದಿನ ಕಾಲದಾಗೆ ಇವತ್ತು ಘೋರ್ಪಡೆ ಮಹಾರಾಜರು ಕೂಡ ಹಂಗೆ ಉಟ್ಕೊಂಡು ಬಂದಿದ್ದಾರೆ. ದೇವರಾಜ ಅರಸು ಅವ್ರ ಕಡೆಯಿಂದ ಅವರೇನೆ ಎಂ ಐ ಘೋರ್ಪಡೆ ಅವ್ರು ಸೈನ್ ಮಾಡ್ಯಾರಂದ್ರೆ ಕಣ್ಣು ಮುಚ್ಕೊಂಡು ಇವತ್ತಿನ ದಿನ ನಡೀತಾ ಇತ್ತು. ಅದೇ ಥರ ಇವತ್ತು ಎಲ್ಲರೂ ಕೂಡ ನಾವು ಒಂದು ಕೆ ಎಸ್ ವೀರಭದ್ರಪ್ಪನವ್ರು ಇರ್ಬೋದು, ಲಾಡ್ ಕುಟುಂಬ ಇರ್ಬೋದು, ಯಾವುದೇ ಒಂದು ಸಂಡೂರ್ಲಿಂದ ನಾವು ರಾಜಕಾರಣಿಗಳು, ಭೂಪತಿ ಸರ್ ಕೂಡ ಇರ್ಬೋದು, ಯಾರೇ ಒಬ್ಬರು ಹೋಗಿವಿ ಸ ಅಲ್ಲಿ ಒಂದು ನಾವು ವಿಧಾನಸಭೆಯಲ್ಲಿ ಕೆ ಎಸ್ ವೀರಭದ್ರಪ್ಪನವರು ಇದರಲ್ಲಿ ಸಂಸತ್ನಲ್ಲಿದ್ದರು. ಒಂದು ನಮ್ಮದೇ ಆದಂಥ ಒಂದು ರಾಜಕೀಯ ಚರಿತ್ರೆಯನ್ನು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದಲ್ಲಿ ಹುಟ್ಟಾಕಿ ಒಂದು ಕಳಸವನ್ನು ರೂಪದಲ್ಲಿ ನಾವು ಕೆಲಸ ಮಾಡಿರ್ತಕ್ಕಂಥದ್ದು. ಹಿಂಗಾಗಿ ನಮಗೆ ಪಕ್ಷಾತೀತವಾಗಿ ಯಾವುದೇ ಇದ್ರೂ ಕೂಡ ಒಂದು ಆಧ್ಯಾತ್ಮಿಕ ಒಂದು ಮುಂದಿನ ಪೀಳಿಗೆಗೆ ಏನು ಬೇಕು ಅದನ್ನು ಒಪ್ಪಿ ಮಾಡಿರ್ತಕ್ಕಂಥದ್ದು ಹೀಗೆ ನಮಗೆ ಒಂದು ಸಂಪ್ರದಾಯ ಇದೆ. ಹಿಂಗೆ ಇವತ್ತು ನಾವು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿಗೆ ನಾವೇ ಕೊಟ್ಕೊಂಡು ಪಾಠ್ಯಪುಸ್ತಕದಲ್ಲಿ ಒಂದು ಪಾಠವನ್ನು ಹಾಕಿಸ್ತಕ್ಕಂಥ ಕೆಲಸ ನಾವು ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ.
ಊರಾಗ ಬೇರೆ ಯಾರಾದರೂ ರಾಜಕಾರಣಿಗಳಿಗೆ ಇಲ್ಲಿ ಇಲ್ಲಿ ಅವಕಾಶ ಕೊಟ್ಟಿದ್ರೆ ಅವರು ಸಾವಿರಾರು ಕೋಟ್ಯಾಧೀಶರಾಗ್ತಿದ್ರು. ಆದರೆ ಇವತ್ತು ನಮ್ಮ ತುಕಾರಾಮ್ ಅವ್ರಿಗೆ ಹೇಳ್ಕೊಳ್ಳೋಕೆ ಒಂದು ಎಕರೆನೂ ಇಲ್ಲ ಅವ್ರಿಗೆ ಪಾಪ. ಅಂಥ ಸರಳವಾಗಿರ್ತಕ್ಕಂಥ ಕುಟುಂಬದವರು ಇವತ್ತು ಸಂಡೂರು ಕ್ಷೇತ್ರದ ಶಾಸಕಿಯಾಗಿದ್ದಾರೆ, ಅಖಂಡ ಜಿಲ್ಲೆಯ ಸಂಸದರಾಗಿದ್ದಾರೆ. ಅವರು ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ಪುಣ್ಯ ಕೆಲಸವನ್ನು ಮಾಡಿದ್ದಾರೆ.
Preview, preview, preview.